ಅಂಚ ರಶ್ ಪಂಡ ರಶ್ಗೆ ಕಾರ್ ದೀಯರೆ ಜಾಗ ಇಜ್ಜಿ ಪನೊಂದಿತ್ತೆರ್ ಅಮ್ಮನಕ್ಲು. ಎಂಕ್ ಗಿಫ್ಟ್ ಒಂಜಿ ತಿಕ್ಕುದು, ನೈ ನಿಕ್ಲೆಗ್ ಒಂಜಿ ತೋಜ್ಪಾವೊಡು ಯಾನುಲ್ಲೆ. ಕುಂಟಿ ತುಂಡು ಈತ್ ರಾಶಿ ಉಂಡು ಕುಂಟು. ತಿಂಡಿ ಕೋಡೆ ಕೊನೈದಿನ ಯಾನ್ ಯಾನ್ ಅಂಚ ಒರಿ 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 ತೂವೊಂದುಲ್ಲ, ಅಡ್ಜಸ್ಟ್ ಮಂತೊಂದು ಪೋವೊಂದುಲ್ಲ. ದಾಲ ಕಷ್ಟ ಅಂದ್ ಆಪುಜಿ. ಏರ್ ಮಾತ ವುಮೆನ್ಸ್ ಉಲ್ಲೆರ್ ಮಾತೆರೆಗ್ಲ happy women's day. Hi guys, good evening. ಯಾನಿತ್ತೆ ಬೇಲೆರ್ದು ಬತ್ತಿನ ಆದ್ರೆ ಪಂಡ ಇನಿ ಶಿವರಾತ್ರಿ ಆತ, ಅಂಚ ಗೌರ್ಮೆಂಟ್ ಹಾಲಿಡೇ ಉಂಡು, ಅಂಚ ಅದು ಬೇಗ ಬುಡಿಯೆರ್. ಯಾನ್ ಅನಂತ ಬೇಗನೆ ಬೈದು ಆ ಬಿ ಸಿ ರೋಡ್ ಮಾತ್ರ ನಾನು ಒಂಜಿ ಬಸ್ಸಟ್ ಕುಲ್ಲಿನಿ ಗೈಸ್. ಅಂಚಿ ಮಾರ್ನ ಬೈಲು ಸಜಿಪ ಅಂಚಿ ಪೋಪುನ ಬಸ್ಸಟ್ ಕುಲ್ಲಿನಿ. ಅವು ಒಂಜಿ ಏತ್ ಲೇಟ್ ಯಬ್ಬೋ ದೇವರೇ. ಎಂಕ ಇಟ್ಟು ಕಾತು ಕಾತದ ಬಚ್ಚಿನ ಇಟ್ಟು ಕುಲ್ದು ಕುಲ್ದು ಲಾಸ್ಟ್ಗೆ ಜತ್ತೊಂದು ಬತ್ತೆ, ಸೀದಾ ಬೇತೆ ಬಸ್ಸಟ್ ಬತ್ತೀನಿ ನಾನು. ಏತ್ ಪೊರ್ತು ಅವ್ಲೆ ಕುಲ್ಲುನಿ. ಅಂಚ ಇಜ್ಜಿ ನಾನು ಕಾಡೆ ಬೈದ್ವೆ. ಇತ್ತೆ ಮೂಜರೆ ಆನಗ ಯಾನ್ ಮೂಜಿ ನಲ್ಪ ಮೂಜಿ ನಲ್ಪ ಆತನೆ ಯಾನ್ ಇಲ್ಲಡೆ ರೀಚ್ ಆನಗ. ಅಂಚ ಇಲ್ಲಡೆ ಬತ್ತದಾನಗ ಮುಲ್ಪ ಒಂಜಿ ರಂಬ ರೊಟ್ಟಿ ಆ ಕೇರೆ ಬೈದಿನಿ ಉಂದು ಮಾಡದ ಮಿತ್ತ್. ಐದೊಕ್ಕ ಐನ ಅಂಚನೆ ಬುಡ್ದು ಬುಡಿ. ಅವು ಬತ್ತಿನಾತ್ ದೇ ಪಂಡ ಗಿಡ ತಿನಾತ್ ಪಿರ ಬರೊಂದೇ ಉಪ್ಪುಂಡು. ಮುರಣಿ ದಿಂಚಲ ಅಂಚನೆ ಬರೊಂದೇ ಉಂಡು. ಐಕ್ ಬುಡ್ದೇ ಬುಡ್ತ. ಅವು ಐತಾತಿಗೆ ಪೋಪುಂಡು ಬೊಕ್ಕ ಕೇರೆಲ್ ಉಂತುಜ ಇಲ್ಲಡ್ ಪೋಪುಂಡು ಪನ್ಪೆರ್. ಅವು ಪೋಂಡ ಆದಿಪ್ಪೊಡು ಅಂಚಿಡ್ ಪೋವೊಂದಿತ್ತುಂಡು. ಎಂಕ್ಲೆಗ್ ಅಭ್ಯಾಸ ಆದ್ ಪೋತುಂಡು ಕೇರೆ ಬತ್ತು ಬತ್ತುದು ಇಲ್ಲಡೆ. ಅಂಚ ಕೇರೆ ಎಂಕಲ್ನ ಫ್ಯಾಮಿಲಿ ಮೆಂಬರ್ ಆದ್ ಪೋತುಂಡು. ಬೊಕ ಇನಿ ಎಂಕಲ್ನ ಊರ್ದ ಟೆಂಪಲ್ದ ಬ್ರಹ್ಮಕಲಶ, ಅವ್ಲ ಶಿವನ ದೇವಸ್ಥಾನ. ಅಂಚ ಇನಿ ಶಿವರಾತ್ರಿ ಬೇತೆ ಬಾರಿ ಗಮ್ಮತ್ ಇತ್ತುನಿಗೆ. ಅಮ್ಮ ಪೋದಿತ್ತೆರಿಗೆ ಮಧ್ಯಾಹ್ನ, ಬೊಕ್ಕ ಕೈತಲ್ಲೆಲ್ಲ ಆಂಟಿನಕ್ಲು ಮಾತ ಪೋದಿತ್ತೆರಿಗೆ. ಅಂಚ ರಶ್ ಪಂಡ ರಶ್ಗೆ ಕಾರ್ ದೀಯರೆ ಜಾಗ ಇಜ್ಜಿ ಪನೊಂದಿತ್ತೆರ್ ಅಮ್ಮನಕ್ಲು. ಅಂಚ ಅಮ್ಮ ಇತ್ತೆ ಅಂಗಡಿಗೆ ಪೋತೆರ್. ನೈಟ್ ಆಂಡ ಪೋಡು. ಇನಿ ಆಳ್ವಾಸ್ದಕ್ಲೆನ ಪ್ರೋಗ್ರಾಮ್ ಒಂದು ಇತ್ತಿನಿ, ಅವು ಕ್ಯಾನ್ಸಲ್ ಆಂಡಿಗೆ. ಅವು ಎಲ್ಲಂಜಿ ಪತ್ತು ತಾರೀಕಿಗೆ, ಪತ್ತು ತಾರೀಕಿಗೆ ಆರ್ಕೆಸ್ಟ್ರಾ ಅಂದಿತ್ತುಂಡು, ಆರ್ಕೆಸ್ಟ್ರಾ ಇನಿಗೆ. ಅಂಚ ತೂವೊಡು, ಆಂಡ ಪೋಡು, ಇಜ್ಜಿಂಡ ಇಜ್ಜಿ. ನೈಟ್ ಯಾನ್ ಆಳ್ವಾಸ್ದಕ್ಲೆನ ಪ್ರೋಗ್ರಾಮ್ ಇತ್ತನ ಪೋಕ ಅಂದಿತ್ತೆ, ತೂಕ ಆಂಡ ಪೋಡು, ಇಜ್ಜಿಂಡ ಇಜ್ಜಿ. ಪೋವೊಡು ಮಾತ್ರ ಇನಿ ಪೋಕಾಂದೆ ಆಪುಂಡು. ಇನಿ ಶಿವರಾತ್ರಿ ಅತ, ಟೆಂಪಲ್ಗೆ ಪೋಯ್ಲಕಲ ಆಪುಂಡು. ಅಂಚ ಕಾಂಡೆಲ ಪೋಯೆರೆ ಆತಿಜಿ ಎಂಕ್, ಬೊಕ್ಕಾಂಡಲ ಪೋವೊಡು ಟೆಂಪಲ್ಗ್. ಅಂಚ ಬೊಕ್ಕ ನಿಕ್ಲೆಗೊಂಜಿ ಯಾನ್ ಒಂಜಿ ಎಂಕ್ ಗಿಫ್ಟ್ ಒಂಜಿ ತಿಕ್ಕುದು, ನೈ ನಿಕ್ಲೆಗ್ ಒಂಜಿ ತೋಜ್ಪಾವೊಡು ಯಾನುಲ್ಲೆ. ತೂಲೆ ಎಂಕ್ ತಿಕ್ಕುದಿನ ಗಿಫ್ಟ್. ಏರ್ ಕೊರ್ತೀನಿ ಗೊತ್ತುಂಡಾ? ಪನ್ಪುಜಿ. ಅವೊಂಜಿ ಸ್ಪೆಷಲ್ ಪರ್ಸನ್ ಕೊರ್ತಿನ ಗಿಫ್ಟ್ ಎಂಕ್. <laughs> ತೋಜ್ಪಾವೆ ನಿಕ್ಲೆಗ್, ತೂನ ಗೊತ್ತಾವು ಏರ್ ಕೊರ್ತೀನಿ ಇಂದ್. ಒಂದು ನಿಮಿಷ ತೋಜ್ಪಾವೆ. ಮತ್ತೆ ಗೊತ್ತಾವು ಏರ್ ಕೊರ್ತೀನಿ ಒಂದು ಒಂದು ಗಿಫ್ಟ್ ಇಂದು. ಯಾನಿತ್ತೆ ನಿಕ್ಲೆಗ್ ತೋಜ್ಪಾವೆ ಅವು ಗಿಫ್ಟ್ ದಾದ ಅಂದ್. ಮಸ್ತ್ ಜನ ಎಂಕ್ ಕ್ವಶನ್ ಕೇನೊಂದಿತ್ತಾರತ್ತ ಕೆಲವು, ಐಕ್ ಮಾತ ನಿಕ್ಲೆಗ್ ಇತ್ತೆ ಆನ್ಸರ್ ತಿಕ್ಕುಂಡು. ಓಕೆನಾ? ತೋಜ್ಪಾವೆ ಗಿಫ್ಟ್. ಒಂಜಿ ನಿಮಿಷ. One two three go. ತೂಲೆ ಗೈಸ್, ಒಂದು Greeting Card. ನೆಟ್ ಬರೆತಿನ ಏನ್ ತೂನಗ ನಿಕ್ಲೆ ಗೊತ್ತಾವು ಏರ್ ಕೊರ್ತೀನಿ ಇಂದ್.
ತೂಲೆ, ಫಸ್ಟ್ ಇಂಚ ದೆಪ್ಪೊಡು. With you, each moment is special. How sweet is to have found love with you. ಏತ್ ಶೋಕುಂಡತ ಗೈಸ್. ಆ ಇತ್ತೆ ಒಂಜಿ ತೋಜ್ಪವೆ ನಿಕ್ಲೆಗ್, ತೂಲೆ. ಇತ್ತೆ ಹಾರ್ಟ್ ಬರ್ಪುಂಡು, ಹಾರ್ಟ್. ತೂಲೆ ಗೈಸ್, ಏತ್ ಶೋಕುಂಡತ ಉಂದು. All that you are is all that I will never need. I love being in love with you. Yes, heart. ಏತ್ ಶೋಕುಂಡು ಗೈಸ್, ತೂಲೆ ಉಂದು. ಹಾರ್ಟ್ ಇಂಚ ಮುಚ್ಚಿನಗ ಇಂಚ ಆಪುಂಡು, ಇಂಚ ದೆಪ್ಪುನಗ ಹಾರ್ಟ್. ತೂಲೆ, ಹಾರ್ಟ್ ಶೋಕಿಜ. You are at the heart of everything that matters. Thank you so much ಈ ಗಿಫ್ಟ್ ಕೊರ್ನೇಕ್. Thank you. ತೂಯರತ್ತ ಗಿಫ್ಟ್ ಎಂಚುಂಡು? ಏರ್ ಕೊರ್ತೀನಿ ಇಂದು ಇತ್ತೆ ನಿಕ್ಲೆಗ್ ಗೊತ್ತಾದಿಪ್ಪು. ಏರ್ ಕೊರ್ತೀನಿ ಇದು ಯಾನೆ ಪನೋಡ? ಯಾನೆ ಪನ್ಪೆ. ಅವು ಏಪ ಕೊರ್ತೀನಿ, ಏರ್ ಕೊರ್ತೀನಿ ಮಾತ ಪನ್ಪೆ ನಿಕ್ಲೆಡ, ಓಕೆನಾ? ಉಂದು ಗಿಫ್ಟ್ ಎಂಕ್ ಏರ್ ಕೊರ್ತೀನಿ ಪಂಡ ಪನೋಡ ಬೊಡ್ಚ? ಪನ್ಪೆ. ಉಂದು ಎಂಕಲ್ನ ಕೈತಲಿಲ್ಲದ ಆಂಟಿ ಬೇಲೆಗ್ ಪೋಪೆರ್. ಅಲ್ಪ ಬೇಲೆ ಪೋಪುನ ಅಲ್ಪದ ಇಲ್ಲದ ಅಲ್ಪ ಉಂದು ಕಜವು ಮಾತ ಅಕ್ಲ್ನ ಓಲ್ಡ್ ಇತ್ತಿನ ಮಾತ ದಕ್ಕುದು ಇತ್ತೆರ್ಗೆ. ಇಂಚಿನ ರಟ್ಟ್ ಪೀಸ್, ಉಂದು Greeting ಕಾರ್ಡ್ಸ್, ಮದಿಮೆದ ಕಾಕಜಿ ಮಾತ ಇಪ್ಪುನತ ಬೊಡ್ಚಂದಿನ ಮಾತ ಐನ್ ಮಾತ ದಕ್ಕುದು ಇತ್ತೆರ್ಗೆ. ಐಟ್ ಐನ್ ಕೊನೊತಿತ್ತೆರ್ ಆರ್ ಗೋಣಿಡ್ ಪಾರ್ದ್. ಮಸ್ತ್ ಕಜವು ಉಂದು ಪೂರ ರಟ್ಟ್ ಅಂಚಿತ್ತಿನ ಮಾತ ಎಡ್ಡೆ ಎಡ್ಡೆ ರಟ್ಟ್ ಪೀಸ್ ಮಾತ ಇಪ್ಪುಂಡತ ಅವು ಪೂರ ಐನ್ ಕೊನೊತಿತ್ತೆರ್. ಐಟ್ ಒಂತೆ ಅಮ್ಮಗ್ ಕೊರಿಯೆರ್ಗೆ, ಬೆಂದುರು ಸೂಪ್ ಪಾಡ್ರೆ ಆಪುಂಡು. ಐಟ್ ಯಾನ್ ಕೋಡೆ ತೂನಗ ಬೇಲೆದ್ ಬತ್ತುದು ಇಂಚನೆ ಉಂದಾದ ಈತ್ ಶೋಕ್ ಶೋಕುದ ಮಾತ Greeting Card, ಮದಿಮೆದ ಕಾಕಜಿ ಮಾತ ಉಂಡು ಇಂಚ ತೂನಗ ಉಂದು ಇತ್ತುಂಡು. ಉಂದು ಎಂಕ್ ಇಷ್ಟ ಆಂಡ್ ತೂದು ಖುಷಿ ಆಂಡ್. ಐಕ್ ಯಾನ್ ದೆತ್ತೀನಿ ಇಪ್ಪಡಂದು. ಇಂದು ಈ ಹಾರ್ಟ್ ಶೋಕ್ ಉಂಡತ ಇಂಚ ಬನ್ನ. ಈ ಹಾರ್ಟ್ನ್ ತೂದು ಎಂಕ್ ಸೂಕು ಪಾಡ್ರೆ ಮನಸ್ ಬತ್ತಿಜಿ. ಅಂಚ ಯಾನ್ ಉಂದೆನ್ ದೆತ್ತೀನಿ ಅಮ್ಮಡ ಬೊರ್ಚಿ ಇಂದ್ ಸೂಕು ಪಾಡುಜಿಂಡ. ಐಕ್ ಅಮ್ಮಂಡೇರ್ ಯಾನ್ ತೂದೇ ಇಜ್ಜಾಂಡ್ ಇಂದ್, ಇದನ್ನ ಸೂಕು ಪಾರ್ದ್ ಆತುಂದು. ಯಾನ್ ಅಮ್ಮಗ್ಲ ಖುಷಿ ಆಂಡ್ ಉಂದೆನ್ ತೂದು ಅಂಚ.
ಉಂದು ಅಂಚ ಉಂದು ಎಂಕ್ ತಿಕ್ಕಿನಿ, ಏರ್ ಗಿಫ್ಟ್ ಕೊರ್ತಿನ ಲತ್ತು ಗೈಸ್. ಓಕೆನಾ? ಹಾಂ, ಬೂರ್ದು ಉಂದು ಅಂಚ ಎಂಕ್ ತಿಕ್ಕುದಿನಿ, ಏರ್ ಗಿಫ್ಟ್ ಕೊರ್ತಿನ ಲತ್ತು. ಇತ್ತೆ ಕುಂಟರ್ದೊಡು ಕುಂಟ ಅರ್ಧೆರೆ ಉಂಡು. ಅಮ್ಮ ಅಂಗಡಿಗೆ ಪೋತೆ ದಾದ ನರೆಕ್ ಇಲ್ಲಡೆಗೆ ಆವೊಡಿಗೆ ಸಾಮಾನು ಅವಡಿಗೆ. ಅಂಚ ಕುಂಟರ್ದೆರೆ ಆರ್ ಪೋದಿ ಪಿದಾಡ್ದೇರು. ಆಂಡ ಎನ್ನ ಕುಂಟು ಯಾನೆ ಅರ್ದುವೆ. ಅರೆಗ್ ಬಚ್ಚುನ್ಗೆ ಕೈ ಕರಿಡಿ ಬೇನೆ ಆಪುನ್ಗೆ. ಬೊಕ ಅಲ್ಪ ಬ್ರಹ್ಮ ಕಲಶಗ್ಲ ಪೋದಿತ್ತೆರ್ ಅವ್ಲು ಫುಲ್ ರಶ್ಗೆ, ಅಂಚ ಬಚ್ಚುನ್ಗೆ ಪಂಡೇರ್. ಕುಂಟಿ ತುಂಡು ಇತ್ ರಾಶಿ ಉಂಡು ಕುಂಟು. ಉಂಬೆಂತಲೆ ಉಂಬೆಂತುಲೆ ಉಂಬೆಂತುಲೆ ಕುഞ്ഞಿ ಬಾಬು ಕುഞ്ഞಿ ಬಾಬು ಕುഞ്ഞಿ ಬಾಬು ಪಾಪ ಕುಚ್ಚು. ಉಂದೆ ಉಂದೆ ತೂಲೆ ಗೈಸ್, ಉಂದು ಕೋಡೆ ಪಿರೊಂಜಿ ಮಲ್ಲ ಪುಚ್ಚೆ ಉಂಡು. ಉಂದು ಪಿದೈ ಪೋದಿತ್ತುನು, ನೆಕ್ಕ್ ಫುಲ್ ಚುಚ್ಚಿದ್ ಪಾರ್ದನ, ಅವ್ಲು ಅವ್ಲು ಗಾಯ ಮಂತ್ ಪಾರ್ದನ್ ಪಾಪ. ಉಂದೆ ನೆಟೆ ಮಾತ ಒಟ್ಟೆ ಒಟ್ಟೆ ಮಂತ್ ಪಾರ್ದನ್ ನೆಕ್ಕ್. ಉಂದು ಪಾಪ ಬಜೀ ಪಾಪ ಕುഞ്ഞಿ. ಅವು ತೂಲೆ, ಅವು ಜೋರು ರಾಪಟದೈ ದಾದಾ. ಹ್ಮ್ ಇತ್ತೆ ದಾದಾಂಡ್ಲ ತಿಂಡಿ ತಿನ್ಕ ಅಂದ್ ಉಂಡು. ಕೋಡೆ ತಿಂಡಿ ಕೊನೈದೇನು ಬೇಲೆದ್ ಬನ್ನಗ ಖಾಲಿ ಆದಿತ್ತುಂಡು. ತಿಂಡಿ ಇಜ್ಜಿನ ಬೋರತ್ತೆ, ದಾದಾಂಡ್ಲ ತಿನೋಂದಿಪ್ಪೊಡು. ಮೊಬೈಲ್ ತೋಂದು ದಾದಾಂಡ್ಲ ತಿನೋಂದು ಇತ್ತಿನ ಟೈಮ್ ಪೋಯಿನನೆ ಗೊತ್ತಾಪುಜಿ ಇಲ್ಲಡ್. ಅಂಚ ತಿಂಡಿ ಕೊನೈದೆ, ತಿನೊಡಿತ್ತೆ ತಿನ್ಕ ಬಲಿ ನಿಕ್ಲೆಗ್ಲ ಕೊರ್ಪೆ. ತಿಂಡಿ ಕೋಡೆ ಕೊನೈದಿನ ಯಾನ್. ಅಮ್ಮಗ್ ಎನ್ನಮ್ಮಗ್ ಚೀಪೆ ಮಾತ ಇಷ್ಟ ಆಪುಜಿ, ಚೀಪೆದ ಮಾತ ಆರ್ ತಿನ್ಪುಜೆರ್. ಎಂಕ್ ಚೂರು ತಿಂಡಿಲೆಡ್ ಪೂರ ಜಾಸ್ತಿ ಸ್ವೀಟ್ ಸ್ವೀಟ್ ಇತ್ತುಂಡ ಇಷ್ಟ ಆಪುಂಡು. ಬೊಕ್ಕ ಒವು ತಿಂಡಿಲ ಯಾನ್ ತಿನ್ಪೆ, ಎಂಕ್ ಓಲ ಇಷ್ಟನೇ. ಅಮ್ಮಗ್ ಚೀಪೆ ಚೀಪೆದ ಮಾತ ಇಷ್ಟ ಆಪುಜಿ. ಕೆಲವು ಅರೆಗ್ ಈ ಬ್ರೌನ್ ಕಲರ್ ಬಿಸ್ಕೆಟ್ ಬತ್ತುಂಡ ಆಪುಜಿ. ಇಂತ ಓರಿಯೋ ಬೊಕ್ಕ ಹ್ಯಾಪಿ ಹ್ಯಾಪಿ ಬಿಸ್ಕೆಟ್ ಮಾತ ಇಪ್ಪುನತ ಅವು ಮಾತ ಅರೆಗ್ ಇಷ್ಟನೆತ್. ಚಾಕ್ಲೇಟ್ ಫ್ಲೇವರ್ ಅವು ಮಾತ ಇಷ್ಟನೆತ್, ಕಾಫಿ ಫ್ಲೇವರ್ ಮಾತ ಇಷ್ಟ ಅತ್. ಆಂಡ ಕಾಫಿ ಪರ್ಪೆರ್, ಕಾಫಿ ಫ್ಲೇವರ್ <laughs> ಬೇತೆ ಚಾಕ್ಲೇಟ್ ಅವು ಮಾತ ಇಷ್ಟನೆತ್. ಡೈರಿ ಮಿಲ್ಕ್ ಮಾತ ಕೊರ್ಂಡ ಆರ್ ತಿನ್ಪುನಿಜ್ಜೆರ್. ಬೊಕ್ಕ ಐಸ್ ಕ್ರೀಮ್ಲ ಇತ್ತೆ ಇತ್ತೆ ತಿನ್ಪುನಿಜ್ಜೆರ್ ಅರ್. ಅರೆಗ್ ಜಾತ್ರೆದಲ್ಪ ಪೋಂಡ ಸ್ವೀಟ್ ಕಾರ್ನ್ ಒಂಜಿ ಇಷ್ಟ, ಅವೊಂಜಿ ತಿನ್ಪೆರ್. ಬೊಕ್ಕ ಐಸ್ ಕ್ರೀಮ್ ಮಾತ ದಾಲ ಇಜ್ಜಿ. ಬೊಕ್ಕ ಉಂದುಲ ಅಂಚನೆ ಸ್ವೀಟ್ ಮಾತ ಕಮ್ಮಿ ತಿನ್ಪುನಿ, ಚೀಪೆದ ಮಾತ ತಿಂಡಿ ಕಮ್ಮಿ ತಿನ್ಪುನಿ ಆರ್. ಯಾನ್ ದಾದ ಮಾತ ತಿಂಡಿ ಕೊನೈದೆ ತೋಜ್ಪಾವೆ ನಿಕ್ಲೆಗ್. ಒಂಜಿ ಉಂದು ಕೊನೈದೆ, ಉಂದು ಎಂಕಲ ಇಷ್ಟ, ಎನ್ನ ಮೆಗ್ದಿಗ್ಲ ಇಷ್ಟ, ಮಸ್ತ್ ಇಷ್ಟ. ಅಂಚ ಉಂದೊಂಜಿ ನೆಕ್ಕ್ ದಾಯ್ತ ಪುದರ್ ಪನ್ಪೆರ್ ಗೊತ್ತುಜ್ಜಿ ಎಂಕ್. ಡೆಕ್ಕನ್ ಆಸ್ಮೇನಿಯಾ ಬಿಸ್ಕೆಟ್ ಅಂದ್ ಪಾರ್ದೆರ್ ನೆಟ್ಟ್. ತೂವೊಲಿ, ಡೆಕ್ಕನ್ ಆಸ್ಮೇನಿಯಾ ತೋಜು ನಿಜ ಗೊತ್ತಿಜ್ಜಿ, ಬಿಸ್ಕೆಟ್ ಅಂದ್ ಪಾರ್ದೆರ್. ಬೊಕ್ಕ ಉಂದು ಅಮ್ಮಗಂದು ಕೊನತಿನಿ ಯಾನ್. ಆರ್ ಚೀಪೆದ ಮಾತ ತಿನ್ಪುಜೆರ್ ಪಂಡೆ ಐಕ್ ಉಂದು ಅಮ್ಮಗಂದು ಕೊನದಿನಿ. ಎಲ್ಲೆಲ್ಯ ಕೋಡ್ಬಳೆ ಉಂದು ಟೇಸ್ಟಿ ಆಪುಂಡು, ಮಸ್ತ್ ಟೇಸ್ಟಿ ಆಪುಂಡು, ಯಾನ್ಲ ತಿನ್ಪೆ ಐನ್. ಬೊಕ್ಕ ಎಂಕೊಂಜಿ ಇಷ್ಟ, ಎನ್ನ ಫೇವ್ರೇಟ್, ಯಾನ್ ನಿಕ್ಲೆಗ್ ಲಾಸ್ಟ್ ಟೈಮ್ ಪಂದಿತ್ತೆ, ಉಂದು ಸೇಮೆದ ಉಂಡೆ. ಎಂಕ್ ಮಸ್ತ್ ಇಷ್ಟ ಸೇಮೆದ ಲಡ್ಡು, ಮಸ್ತ್ ಪಂಡ ಮಸ್ತ್ ಇಷ್ಟ. ಏರಾಂಡ್ಲ ತಿಂಡಿ ಇಜ್ಜಿಂಡ ತಿಂದು ಇಪ್ಪರ್ ಪೂರೆರ್ಲ ತಿಂಡಿ ಇಜ್ಜಿಂಡ ಒರ ಟೇಸ್ಟ್ ಮನ್ಪುಲೆ ಏತ್ ಟೇಸ್ಟ್ ಆಪುಂಡು. ತಿನ್ಕ ತಿನ್ಕ ಆಪುಂಡು, ನನೊಂಜಿ ತಿನ್ಕ ನನೊಂಜಿ ತಿನ್ಕ ನನೊಂಜಿ ತಿನ್ಕ ಆಪುಂಡು. ಬೊಕ್ಕ ಉಂದು ಕೊನತಿತ್ತೆ ಜೇನುಂಡೆ ಉಂಡತ, ಜೇನುಗೂಡು ಪನ್ಪೆರ್ ಕೆಲವೆರ್, ಅವು ಕೊನತಿತ್ತೆ, ಅವು ಕೋಡೆನೆ ಖಾಲಿ ಆತುಂಡು. ಅಂಚ ಈತ್ ಕೊನೈದೆ. ಅಪ್ಪ ಇಪ್ಪುನಗ ದುಂಬು ತಿಂಡಿ ಕೊನೊವೊಂದಿತ್ತೆರ್. ಅಪಗ ಮಾತ ಎಂಕುಲ ಎಂಕುಲು ಕೊನೊವೊಂದಿಜ್ಜಾಂಡ್, ಅಪ್ಪನೇ ಕೊನೊವೊಂದಿತ್ತೆರ್. ಇತ್ತೆ ಎಂಕಲೇ ಕೊನಪುನಿ ತಿಂಡಿ. ಒರೊರ ಅಣ್ಣೆಲ ಕೊನಪೆ, ಒರೊರ ಮೆಗ್ದಿ. ಮೆಗ್ದಿ ಜಾಸ್ತಿ ತಿಂಡಿ ಕೊನಪುನಿ ಜಾಸ್ತಿ ಅಲ್ಲ ಅಣ್ಣೆಲ. ಬೊಕ ಮೆಗ್ದಿ ತರಕಾರಿ ಜಾಸ್ತಿ ಕೊನಪಲ್, ಅಲೆಗ್ ಅವು ಒಂಜಿ ಉಂಡು ತರಕಾರಿ ಕೊನಪುನಿ. ಎಂಕ್ ಅಂಚ ಅವು ತರಕಾರಿ ಮಾತ ಕೊನಪುನ ಅಭ್ಯಾಸ ಇಜ್ಜಿ ಎಂಕ್. ಯಾನ್ ತಿಂಡಿ ಕೊನೊಪೆ, ಬೊಕ ಪೂ ದೇವೆರೆಗ್ ಪೂ ಕೊನೊಪೆ, ಅಂಚ ಫ್ರೂಟ್ಸ್ ಮಾತ ಕೊನಪೆ ಯಾನ್. ಆಲ್ ತರಕಾರಿ ಕೊನಪಲ್ ಇಲ್ಲಡೆ ಏತ್ಲ. ಅಂಚ ಇತ್ತೆ ಅಪ್ಪ ಇಜ್ಜಿನ ಅಂಚನೆ ಜೋಕುಲ್ನ ಮಿತ್ತ್ ಜವಾಬ್ದಾರಿ ಬರ್ಪುಂಡು. ಅಪ್ಪನ ಜವಾಬ್ದಾರಿನ್ ಮಾತ ಎಂಕುಲು ಇತ್ತೆ ಮಂತೊಂದುಲ್ಲ ಆತೆ. ದಾಲ ಕಷ್ಟ ಅಂದ್ ಆಪುಜಿ, ಮಾತ ಎಂಕುಲು ಅಡ್ಜಸ್ಟ್ ಮಂತೊಂದು ಮನ್ಪುವತ. ಒರಿ ಒರಿ ಒಂಜೊಂಜಿ ಕೊನಪುನಿ. ಇತ್ತೆ ನೀರ್ದ ಬಿಲ್ ಒರಿ ಕಟ್ಟುಂಡ, ಕರೆಂಟ್ ಬಿಲ್ ಒರಿ, ಕರೆಂಟ್ ಬಿಲ್ ಇತ್ತೆ ಇಜ್ಜಿ ಫ್ರೀ, <laughs> ಅಂದು ನೀರ್ದ ಬಿಲ್ ಒರಿ ಕಟ್ಟುಂಡ, ಬೊಕ ಟಿ ವಿದ ಬಿಲ್, ಅಂಚ ಒರಿ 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 ತೂವೊಂದುಲ್ಲ, ಅಡ್ಜಸ್ಟ್ ಮಂತೊಂದು ಪೋವೊಂದುಲ್ಲ. ದಾಲ ಕಷ್ಟ ಅಂದ್ ಆಪುಜಿ, ಅಡ್ಜಸ್ಟ್ ಆಪುಂಡು ಅಂಚಿ. ಬೊಕ ದಾದ ಮನ್ಪುನಿ ಅತ್ತ. ಬೊಕ ಇನಿ ಒಂಜಿ ಸ್ಪೆಷಲ್ ಡೇ, ನಿಕ್ಲೆ ಪೂರೆರೆಗ್ಲ ಗೊತ್ತಿಪ್ಪು, ಇನಿ ವುಮೆನ್ಸ್ ಡೇ. ಅಂಚಾದ್ ಎನ್ನ ಲೆಕ್ಕಡ್ ಈ ಭೂಮಿಡ್ ಈ ಪ್ರಪಂಚಡ್ ಏರ್ ಮಾತ ವುಮೆನ್ಸ್ ಉಲ್ಲೆರ್ ಮಾತೆರೆಗ್ಲ ಹ್ಯಾಪಿ ವುಮೆನ್ಸ್ ಡೇ. ಮಾತೆರ್ಲ ವುಮೆನ್ಸ್ ಡೇನ್ ಸೆಲೆಬ್ರೇಟ್ ಮನ್ಪೊಡೇಂದ್ ಯಾನ್ ಕೇನುವೆ. ದಾಯೆ ಪಂಡ ಮಾತ ಬೇಲೆಗ್ಲ ಸ್ಯಾಲ್ರಿ ಉಂಡುಗೆ, ಆಂಡ ಇಲ್ಲಡ್ ಅಮ್ಮನಕ್ಲ್ ಆವಡ್ ಅತ್ತ್ ನಿಕಲ್ನ ವೈಫ್ ಇತ್ತಿನ ವೈಫ್ ಆವಡ್, ಅಕುಲು ನಿಕಲ್ನ ಡ್ರೆಸ್ ವಾಶ್ ಮನ್ಪುನೆರ್ದ್ ಒಂಜಿ ಅಡಿಗೆ ಮನ್ಪುನೆಟ್ ಮಾತ ವಿಷಯಡ್ಲ ಮಾತ ಬೇಲೆನ್ಲ ಫ್ರೀ ಆದ್ ಮನ್ಪುವೆರ್. ಅಕ್ಲೆಗ್ ಒವ್ವೇ ಸ್ಯಾಲ್ರಿ ಇಪ್ಪುಜಿ. ಫುಲ್ ಕಾಂಡೆರ್ದ್ ಬತ್ತಿನ ರಾತ್ರೆ ಜೆತ್ತಿನೇಟ ಅಕ್ಲೆಗ್ ಬೇಲೆ ಮುಗಿಯುನೇ ಇಜ್ಜಿ ಇಲ್ಲದ. ಕಜ ವಡಿಪುನಿ, ಒಚ್ಚುನಿ, ನೆಲ ಒಚ್ಚುನಿ ಮಾತೆರೆಗ್ಲ ಮಾತೆಕ್ಲ ಅಕ್ಲೆಗ್ ಒಂಜಿ ಸ್ಯಾಲ್ರಿ ಕೊರ್ಪನ ಇಜ್ಜಿ, ಆಂಡಲ ಅಕುಲು ನಮ್ಮ ಬೇಲೆನ್ ಮನ್ಪುವೆರ್. ಬೇಲೆ ಮನ್ಪುನ ಒಂಜೇ ವಿಷಯ ಅಂದತ್ತ್, ಮಾತ ವಿಷಯಡ್ಲ ಅಂಚೆನೆ ಸಪೋರ್ಟ್ ಆದ್ ಏಪಲ ನಿಕಲ್ನ ವೈಫ್ ಆವಡ್, ನಿಕಲ್ನ ಅಮ್ಮ ಆವಡ್, ಏರ್ ಅತ್ತ್ ನಿಕಲ್ನ ಮೆಗ್ದಿ ಆವಡ್, ಅಕ್ಕ ಆವಡ್, ಏರ್ಲ ಆವಡ್ ನಿಕಲ್ನ ಪಿರವು ಸಪೋರ್ಟ್ ಆದ್ ಇಪ್ಪುವೆರ್, ಮಸ್ತ್ ಸಪೋರ್ಟ್ ಮಂತೊಂದಿಪ್ಪುವೆರ್. ದಾದಾಂಡ ನಿಕ್ಲೆಗ್ ಲೈಫ್ಡ್ ಕಷ್ಟ ಬತ್ತ್ಂಡಲ ನಿಕಲ್ನ ಒಟ್ಟಿಗೆ ಉಂತುನಕುಲು ನಿಕಲ್ನ ವೈಫ್, ಅಮ್ಮ, ಅಕ್ಕ, ಮೆಗ್ದಿ ಮಾತ ಉಂತುವೆರ್. ಐಕೋಸ್ಕರ ನಿಕುಲು ಇನಿ ವುಮೆನ್ಸ್ ಡೇಗ್ ಒಂಜಿ ಅಕ್ಲೆಗೊಂಜಿ ಲೈಟ್ ಆದ್ ಸಿಂಪಲ್ ಆದ್ ಒಂಜಿ ಸೆಲೆಬ್ರೇಟ್ ಮನ್ಪುಲೆ ಅಕ್ಲೆನ್. ಅಪಗ ಮಸ್ತ್ ಖುಷಿ ಆಪುಂಡು ಅಕ್ಲೆಗ್ ವುಮೆನ್ಸ್ ಡೇಗ್ ಉಂದು ಯಾನ್ ಕೇನುವೆ. ಉಂದು ಎನ್ನ ಒಪಿನಿಯನ್, ಮಾತೆರೆಗ್ಲ ಇಂಚ ಇಪ್ಪಂದ್ ಗೊತ್ತುಜ್ಜಿ ಎಂಕ್. ಎನ್ನ ಒಪಿನಿಯನ್ ಇಂಚ, ವುಮೆನ್ಸ್ ಡೇ ದಾನಿ ಆಂಡಲ ಬಾಕಿದ ದಿನ ಅಂತೂ ನಮ ಸೆಲೆಬ್ರೇಟ್ ಮನ್ಪುಜ, ವುಮೆನ್ಸ್ ಡೇ ದಾನಿ ಆಂಡಲ ಅಕಲ್ನನೇ ದಿನ ಆಯಿನೆರ್ದಾದ್ರ ವುಮೆನ್ಸ್ ಡೇಗ್ ಅಕ್ಲೆನ ಒಂಜಿ ಸೆಲೆಬ್ರೇಟ್ ಮನ್ಪುಲೆ. ಆನಿ ಆಂಡಲ ಅಕ್ಲೆನ ಒಂಜಿ ಪಿದಯಿ ಲೆತೊಂದು ಪೋಲೆ. ನಿಕ್ಲೆನ ನಿಕ್ಲೆನ ವೈಫ್ನ, ಅಮ್ಮನ, ಏರೆನ್ಲ ಅಕ್ಕ ಮೆಗ್ದಿನ ಏರೆನ್ಲ ಆವಡ್ ಪಿದಯಿ ಲೆತೊಂದು ಪೋಲೆ. ಅತ್ತ್ಂಡ ಅಕ್ಲೆಗ್ ದಾದಾಂಡಲ ಒಂಜಿ ಎಲ್ಯ ಗಿಫ್ಟ್ ಕೊರ್ಲೆ ಅಕ್ಲೆಗ್ ಇಷ್ಟ ಆಪುನಂಚಿನ. ಮಸ್ತ್ ಕಾಸ್ಟ್ಲಿದ ಮಾತ ಅತ್ತ್, ಎಲ್ಲೆಲ್ಯ ಗಿಫ್ಟ್ ಕೊರ್ಂಡನೆ ಪೊಂಜೋಕ್ಲೆಗ್ ಪೊನ್ನು ಪೊನ್ಲೆಗ್ ಮಸ್ತ್ ಖುಷಿ ಆಪುಂಡು. ಅಂಚಾದ್ ಗಿಫ್ಟ್ ಕೊರ್ಲೆ, ಅಕ್ಲೆಗ್ ಒಂಜಿ ಖುಷಿ ಆಪುಂಡು. ಅತ್ತ್ ದಾಲ ದಾಲ ಮನ್ಪೆರೆ ಆಯ್ಜಿಂಡ ಅಕ್ಲೆನ್ ಒಂಜಿ ಆನಿ ಒಂಜಿ ದಿನ ಫ್ರೀ ಟಿಪ್ಪೆರೆ ಬುಡ್ಲೆ. ಆತ್ ಯಾರು ಫ್ರೀ ಟಿಪ್ಪೆರೆ ಬುಡ್ಂಡ ಅಕ್ಲೆಗ್ ಮಸ್ತ್ ಖುಷಿ ಆವು. ಫ್ರೀ ಪಂಡ ದಾಲ ಅಕ್ಲು ಏಪಲ ಅಡಿಗೆ ಮಂತುದು ನಿಕ್ಲೆ ಪಾಡುವೆರತ, ಇನಿ ಒಂಜಿ ದಿನ ನಿಕ್ಲೆ ಅಡಿಗೆ ಮಂತ್ ಕೊರ್ಲೆ, ಅಕ್ಲೆಗ್ ಮಸ್ತ್ ಖುಷಿ ಆಪುಂಡು. ಅಕ್ಲೆಗ್ ಮಸ್ತ್ ಪಂಡ ಮಸ್ತ್ ಖುಷಿ ಆವು. ಯಾನ್ ಇತ್ತೆ ಬ್ಯಾಕ್ ಕ್ಯಾಮ್ರಾಡ್ ವೀಡಿಯೋ ಮಂತೊಂದುಲ್ಲೆ. ಫ್ರಂಟ್ ಕ್ಯಾಮ್ರಾಡ್ ಎಂಕ್ ಆತ್ ಎಡ್ಡೆ ಬರ್ಪುಜಿ ಆಪುಂಡು. ಬ್ಯಾಕ್ ಬ್ಯಾಕ್ ಕ್ಯಾಮ್ರಾಡ್ ಶೋಕ್ ಬರ್ಪುಂಡು. ಆಂಡ ಎಂಡ ಉಂದು ಇಜ್ಜಿ, ಟ್ರೈಪಾಡ್ ಇಜ್ಜಿ, ಅವು ಹಾಳಾತ್ಂಡ್ ಇತ್ತಿನವು. ಅಂಚಾದ್ ಯಾನ್ ತೂಪುನಿತ್ತೆ ಎಂಚ ವೀಡಿಯೋ ಮಂತುಂಡ ಶೋಕ್ ಬರ್ಪುಂಡು, ಕ್ಲೀನ್ ಬರ್ಪುಂಡು, ಕ್ಲಿಯರ್ ಬರ್ಪುಂಡು. ಎಂಕ್ ಆಪುಂಡು ಸೆಲ್ಫಿ ವೀಡಿಯೋರ್ದು ಇಂಚ ಬ್ಯಾಕ್ ಕ್ಯಾಮ್ರಾಡ್ ಪತ್ತುಂಡ ಶೋಕ್ ಬರ್ಪುಂಡು ಎಂಕ್ ಆಪುಂಡು. ಅಂಚ ನಿಕುಲು ಪನ್ಲೆ ನೆಟ್ ಈ ವೀಡಿಯೋಡು ಸೆಲ್ಫಿ ವೀಡಿಯೋಲ ಮಂತುದೆ ಯಾನ್, ಬ್ಯಾಕ್ ಕ್ಯಾಮ್ರಾಡ್ಲ ಮಂತುದೆ, ಒವು ನಿಕ್ಲೆಗ್ ಕ್ಲಿಯರ್ ಆದ್ ವೀಡಿಯೋ ಬೈದುಂಡು ಕಮೆಂಟ್ ಮನ್ಪುಲೆ ಎಂಕ್. ಅಂಚ ಎಂಕ್ ಬ್ಯಾಕ್ ಕ್ಯಾಮ್ರಾ ಕ್ಲಿಯರ್ ಬರ್ಪುಂಡು ಆವೊಂದುಂಡು, ಫ್ರಂಟ್ ಕ್ಯಾಮ್ರಾಲ ಬರ್ಪುಂಡು. ಅವು ಇತ್ತೆ ದೊಂಬು ಬರೊಂದುಂಡು ಪಿದಯ್ರ್ದ್. ಅಂಚನ ದಾದನ ಒಂಥರ ಬೊಂಜ ಬೊಂಜ ಒಂಥರ ಬೂದು ಬೂದು ಬರ್ಪುಂಡು ಪನ್ಪೆರತ, ಅಂಚ ಬರೊಂದುಂಡು ವೀಡಿಯೋ ಅಂಚ. ಬೊಕ್ಕ ಎಂಕ್ ಮಸ್ತ್ ಜನ ಕೇಂದೆರ್ ಗೈಸ್, ಇಂದು ಈ ಆತ್ ಕಾಸ್ಟ್ಲಿದ ಮೊಬೈಲ್ ದೆತ್ತತ್ ದಾಯೆ ಪೊಕ್ಕಡೆ ಮೊಬೈಲ್ಗ್ ಆತ್ ಅಂದ್. ಎಂಕಲ ಸತ್ಯ ಪನ್ಪೆ, ಎಂಕಲ ಮಸ್ತ್ ಸಲ ಆತಿನ ಉಂಡು, ಪೊಕ್ಕಡೆ ದಾಯೆಗ್ ಯಾನ್ ಈತ್ ಕಾಸ್ಟ್ಲಿದ ದೆತ್ತಿನಿ ಮೊಬೈಲ್. ಎಂಕ್ ಸತ್ಯ ದುಂಬೆ ಅಂಚನೆ ಎಂಕ್ ಮೊಬೈಲ್ಗ್ ಮಾತ ಆತ್ ಪಂಡ ಖರ್ಚು ಮನ್ಪೆರೆ ಎಂಕ್ ಇಷ್ಟನೇ ಇಜ್ಜಾಂಡ್. ಬೊಕ್ಕ ಯಾನ್ ದಾದ ಪಂಡ ಯೂಟ್ಯೂಬ್ ಸ್ಟಾ ಯೂಟ್ಯೂಬ್ ಚಾನೆಲ್ ಸ್ಟಾರ್ಟ್ ಮಂತೆದ ಬೊಕ್ಕ ಎಂಕ್ ಆಂಡ್ ಗಡಿ ಗಡಿ ಕಮ್ಮಿದ ಮೊಬೈಲ್ ದೆತ್ತದು ಗಡಿ ಗಡಿ ಹಾಳಾಪುನಿ, ಅಂಚ ಬೊಕ್ಕ ಕ್ಲಾರಿಟಿಲ ಕಮ್ಮಿ, ಸ್ಟೋರೇಜ್ ಮಾತ ಬೇಗ ಫುಲ್ ಆಪುನಿ, ಪ್ರಾಬ್ಲಮ್ ಆಪುನಿ ಪಂದ್ ಜಾಸ್ತಿ ಸ್ಟೋರೇಜ್ ಇತ್ತಿನನೆ ಬೊಕ ಕ್ಲಿಯರ್ ಬರ್ಪುನ ಒಂತೆ ಎಡ್ಡೆ ಮೊಬೈಲೆ ಕಾಸ್ಟ್ಲಿದ ಮೊಬೈಲ್ ಆಂಡಲ ಮಲ್ಲೆ ಇಜ್ಜಿ ಇಂದ್ ಯಾನ್ ಈ ಮೊಬೈಲ್ ದೆತ್ತಿನಿ. ಆಂಡಲ ಎಂಕ್ ಇತ್ತೆಲ ಆಪುಂಡು ಒರೊರ ಪೊಕ್ಕಡೆ ದೆತ್ತಿ ದಾಯೆ ಬೊರ್ಚಿತ್ತುಂಡು ಬೊರ್ಚಿತ್ತುಂಡು ಆಪುಂಡು. ಪಂಡ ಯಾನ್ ಈತ್ ಕಾಸ್ಟ್ಲಿ ಆದ್ ಮೊಬೈಲ್ ಮಾತ ಈತ್ನೇಟ ದೇಯಿಜತ ಅಂಚ ಆದಿಪ್ಪೊವು ಅಂಚ. ಬೊಕ ಎಂಕ್ ಐಫೋನ್ ಆವೊಡು ಅವು ಮಾತ ಎಂಕ್ ಮರ್ಲೇ ಇಜ್ಜಿ ದುಂಬೆ ಅಂಚನೆ. ನನ ಗೊತ್ತಿಜ್ಜಿ ಬರ್ಪುಂಡ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಂತಿ ಬೊಕ ಕ್ಲಾರಿಟಿ ಬೋಡು ಕ್ಲಾರಿಟಿ ಬೋಡು ಒಂಜಿ ಮಂಡೆಡ್ ಇಪ್ಪುಂಡತ. ಅಂಚ ನನ ಫ್ಯೂಚರ್ಡ್ ಯಾನ್ ಐಫೋನ್ ದೆಪ್ಪುವೆನ ಇಜ್ಜನ ಗೊತ್ತುಜಿ ಎಂಕ್, ದೆಪ್ಪೆರ್ಲ ಯಾರು ಪಂಡ್ರೆ ಆಪುಜಿ. ಆಂಡ ಈತ್ನೇಟ ಎಂಕ್ ಈ ಮೊಬೈಲ್ ದೆತ್ತಿನೇಟ ಎಂಕ್ ಐತೊಂಜಿ ಮರ್ಲ್ ಇಜ್ಜಾಂಡ್ ಕಾಸ್ಟ್ಲಿದ ಮೊಬೈಲ್ ಆವೊಡು ಪೂರ. ಯಾನ್ ಸತ್ಯ ಪನ್ಪೆ, ಎಂಡ ದುಂಬಿತ್ತಿನ ಮೊಬೈಲ್ದ ರೇಟ್ ಏತ್ ಗೊತ್ತುಂಡ? ಖಾಲಿ ಎಣ್ಮ ಸಾವಿರ, ಎಣ್ಮ ಸಾವಿರದ ಮೊಬೈಲ್ ಅವು. ಅಂಚ ಐಕ್ ದುಂಬಿತ್ತಿನವು ಏಳು ಸಾವಿರದ ಮೊಬೈಲ್. ಆತೇಟ ಇತ್ತೆ ಯಾನ್ ಪತ್ತು ಸಾವಿರದ ಸಮೇತ ಮಿತ್ತ್ ಪೋತಿಜೆ ಯಾನ್ ಮೊಬೈಲ್ ದೆಪ್ಪುನಗ. ಉಂದುವೇ ಫಸ್ಟ್ ಯಾನ್ ಈತ್ ಕಾಸ್ಟ್ಲಿದ ಮೊಬೈಲ್ ದೆತ್ತೀನಿ. ಅಂಚ ಮಸ್ತ್ ಜನ ಕೇನೊಂದುಲ್ಲೆರ್ ಎಂಕ್, ಐಕ್ ಯಾನ್ ಪನ್ನಿ. ಇನಿ ಅಂಚ ಬೇಲೆರ್ದ್ ಬತ್ತುದು ಚೂರು ಫ್ರೀ ಇತ್ತೆ ಅಂಚ ಒಂಜಿ ವ್ಲಾಗ್ ಮನ್ಪುಗ ಅಂದ್ ಐಕ್ ಯಾನ್ ಒಂಜಿ ಚೂರು ವ್ಲಾಗ್ ಮಂತಿನಿ. ಬೊಕ ಇನಿ ವುಮೆನ್ಸ್ ಡೇ ಅಲ್ಲ, ಐತ ಬಗ್ಗೆ ಚೂರು ಪಾತೆರ್ಗ. ಬೊಕ್ಕ ಒಂಚೂರು ನಿಕ್ಲೆಡ ಪಾತೆರ್ಗ, ಮಸ್ತ್ ದಿನ ಆಂಡತ್ತ ಇಂಚ ಪಾತೆರ್ದು ವ್ಲಾಗ್ ಮನ್ಪಂದೆ. ಅಂಚಾದ್ ಯಾನ್ ಒಂಜಿ ಎಲ್ಯ ವ್ಲಾಗ್ ಮಂತಿನಿ. ಈ ವ್ಲಾಗ್ ನಿಕ್ಲೆಗ್ ಇಷ್ಟ ಆದಿತ್ತಿನ ಪ್ಲೀಸ್ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಬೊಕ ಸಬ್ಸ್ಕ್ರೈಬ್ ಮನ್ಪುಲೆ. ಫಸ್ಟ್ ಟೈಮ್ ಏರಾಂಡ್ಲ ತೂವೊಂದಿತ್ತಂಡ ಪ್ಲೀಸ್ ಸಬ್ಸ್ಕ್ರೈಬ್ ಮನ್ಪುಲೆ, ಬೊಕ ಬೆಲ್ ಬಟನ್ ಪ್ರೆಸ್ ಮನ್ಪುಲೆ. ಅಪಗ ಯಾನ್ ಒವ್ವೇ ವೀಡಿಯೋಸ್ ಪಾಂಡಲ ನಿಕ್ಲೆಗ್ ಫಸ್ಟ್ ನೋಟಿಫಿಕೇಶನ್ ಬರ್ಪುಂಡು. ಬೊಕ ಇಂಚನೆ ಸಪೋರ್ಟ್ ಮಂತೊಂದಿಪ್ಪುಲೆ ಕೇನೊಂದುಲ್ಲೆ. Thank you so much.